ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ದೋಸೆ ಅಂದರೆ ಯಾರಿಗಿಲ್ಲ ಆಸೆ? ಖಂಡಿತ ದೋಸೆ ಅಂದರೆ ಪ್ರತಿಯೊಬ್ಬರೂ ಆಸೆ ಪಡ್ತಾರೆ. ಅದರಲ್ಲೂ ದೋಸೆನ ಬಗೆ ಬಗೆಯಾಗಿ ತಯಾರು ಮಾಡ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಹೆಸರುಬೇಳೆಯನ್ನು ಉಪಯೋಗಿಸಿ ರಾಗಿ ಹಿಟ್ಟಿನ ದೋಸೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹೌದು, ಹೆಸರುಬೇಳೆ ಮತ್ತು ರಾಗಿ ಹಿಟ್ಟನ್ನು ಕಾಂಬಿನೇಷನ್ ಮಾಡಿ ಮಾಡ್ತಾ ಇರ್ತಕ್ಕಂಥ ಈ ದೋಸೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಉತ್ತಮವಾಗಿರುತ್ತೆ. ಹಾಗಿದ್ರೆ ಬನ್ನಿ, ಈ ರೀತಿಯಾದಂಥ ದೋಸೆ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ಸುಲಭ ವಿಧಾನ ಹೇಗೆ ಅಂತೀಗ ನೋಡ್ಕೊಳ್ಳೋರಂತೆ. ಮೊದಲೇ ಹೇಳಿದಾಗೆ ಹೆಸರುಬೇಳೆ ಹಾಗೆ ರಾಗಿ ಹಿಟ್ಟಿನ ದೋಸೆ ಆಗಿರೋದ್ರಿಂದ ನಾವಿಲ್ಲಿ ಅರ್ಧ ಕಪ್ ಅಳತೆಯ ಹೆಸರುಬೇಳೆನ ತೊಗೊಂಡಿರ್ತಕ್ಕಂಥದ್ದು. ಈಗಿಲ್ಲಿ ಮತ್ತೊಂದು ಬಟ್ಲನ್ನ ತೊಗೊಂಡಿರ್ತಕ್ಕಂಥದ್ದು. ಬಟ್ಲಿಗೆ ಅರ್ಧ ಕಪ್ ಅಳತೆಯ ಹೆಸರುಬೇಳೆನ ಹಾಕಿ, ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನೂ ಸಹ ಹಾಕಿ, ಇವೆರಡೂ ಬೇಳೆಗಳನ್ನ ಚೆನ್ನಾಗಿ ತೊಳಿಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಬೇಳೆನೂ ಬಹಳ ಚೆನ್ನಾಗಿ ತೊಳೆದಾಯಿತು. ಈ ರೀತಿ ಬೇಳೆನ ತೊಳೆದಾದ ನಂತರ ಬೇಳೆ ಮುಳುಗುವಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಈ ರೀತಿಯಾಗಿ ಬೇಳೆ ಮುಳುಗುವಷ್ಟು ನೀರನ್ನು ಹಾಕಿ ಸರಿಸುಮಾರು ಏನಿಲ್ಲ ಅಂದರೂ 1 ರಿಂದ 2 ಗಂಟೆಗಳ ಕಾಲ ಈ ಬೇಳೆನ ನೀಟಾಗಿ ನೆನೆಸ್ಬೇಕಾಗತ್ತೆ ನೀರಲ್ಲಿ. ಸರಿಸುಮಾರು 1 ರಿಂದ 1.5 ಗಂಟೆಗಳ ಕಾಲ ಇದನ್ನು ನೀರಲ್ಲಿ ನೆನೆಸಾಯಿತು. ನೋಡ್ತಾ ಇರ್ಬೋದು, ಬೇಳೆಕಾಳುಗಳು ನೆಂದು ಈ ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ಉಬ್ಬಿ ಮೃದು ಆಗಿದೆ. ಚೆನ್ನಾಗಿ ನೆಂದಂಥ ಈ ಕಾಳನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಬೇಕು. ಬರೀ ಕಾಳನ್ನು ಹಾಕಬೇಕು, ನೀರನ್ನು ಬೇರ್ಪಡಿಸ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ನೆಂದಂಥ ಬೇಳೆಕಾಳನ್ನು ನೀರಿಂದ ಬೇರ್ಪಡಿಸಿ ಮಿಕ್ಸಿ ಜಾರ್ಗೆ ಹಾಕಾದ ನಂತರ 1 ಟೀ ಸ್ಪೂನಷ್ಟು ಜೀರಿಗೆ ಕಾಳನ್ನು ಹಾಕಿ, ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕಿ, ಈಗ ಇದನ್ನು ರುಬ್ಬೋದಕ್ಕೆ ಸಹಾಯ ಆಗುವಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕೋಬೇಕು. ನೀರು ಒಮ್ಮೆಲೆ ಹೆಚ್ಚಾಕೋಕೆ ಹೋಗ್ಬಿಡಿ, ರುಬ್ತಾ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ರಿಕ್ವೈರ್ಮೆಂಟ್ ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ತಂಥ ಈ ಪದಾರ್ಥನ ಬಹಳ ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮಿಕ್ಸಿ ಜಾರ್ಗೆ ಹಾಕ್ತಂಥ ಪದಾರ್ಥನೆಲ್ಲ ಈ ಒಂದು ಅದಕ್ಕೆ ಬಹಳ ನುಣ್ಣಿಗೆ ರುಬ್ಬಿ ದೋಸೆಗೆ ಬೇಕಾದಂಥ ಹಿಟ್ಟನ್ನು ಸಿದ್ಧ ಮಾಡಾಯಿತು. ಸಿದ್ಧವಾಗಿರ್ತಕ್ಕಂಥ ಹಿಟ್ಟನ್ನು ಒಂದು ಬಟ್ಲೆಗೆ ಹಾಕ್ಕೊಳ್ಳೋಣ. ನೋಡಿ, ಈ ಒಂದು ಹದಕ್ಕೆ ದೋಸೆ ಹಿಟ್ಟನ್ನು ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿಕೊಂಡು ಈ ಹದ ಬರ್ಬೇಕಾದ್ರೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ರುಬ್ಕೊಳ್ಳಿ. ಈ ರೀತಿ ಬೇಳೆಕಾಳನ್ನೆಲ್ಲ ರುಬ್ಬಾದ ನಂತರ ಮಿಕ್ಸಿ ಜಾರ್ಗೆನೆ 1 ಕಪ್ ಅಳತೆಯ ರಾಗಿ ಹಿಟ್ಟನ್ನು ಹಾಕಿ, ಜೊತೆಗೆ ಅರ್ಧ ಕಪ್ ಅಳತೆಯ ನೀರು, ಅಂದರೆ ಸರಿಸುಮಾರು 125ರಿಂದ 150 ml ನೀರನ್ನು ಹಾಕಿ ಬಹಳ ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ಈಗ ನುಣ್ಣಿಗೆ ರುಬ್ಬಿದಂಥ ರಾಗಿ ಹಿಟ್ಟನ್ನು ಸಹ ಬಟ್ಲಿಗೆ ಹಾಕೋಬೇಕಾಗತ್ತೆ.
ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಉಪ್ಪನ್ನು ಹಾಕಾದ ನಂತರ ಚೆನ್ನಾಗಿ ರಾಗಿ ಹಿಟ್ಟು ಹಾಗೆ ಉಪ್ಪೆಲ್ಲ ಬೆರೆಯೋ ಹಾಗೆ ಮಿಕ್ಸ್ ಮಾಡಬೇಕಾಗತ್ತೆ. ಈ ಸಮಯದಲ್ಲೂ ತಾವು ಹದ ನೋಡಿಕೊಂಡು ಬೇಕಿದ್ರೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ದೋಸೆ ಹಾಕೋದಕ್ಕೆ ಬೇಕಾದಂಥ ಹದದಲ್ಲಿ ಹಿಟ್ಟನ್ನು ಸಿದ್ಧ ಮಾಡ್ಕೋಬೋದು. ನಾವಿಲ್ಲಿ ದೋಸೆ ಮಾಡೋದಕ್ಕೆ ಬೇಕಾದಂಥ ಹದದಲ್ಲೇ ಹಿಟ್ಟು ಸಿದ್ಧವಾಗಿದೆ. ನಾವೇನು ಹೆಚ್ಚು ನೀರನ್ನು ಹಾಕೋಕೆ ಹೋಗ್ತಾ ಇಲ್ಲ. ಹಾಗಿದ್ರೆ ಬನ್ನಿ, ಸಿದ್ಧವಾದಂಥ ಈ ದೋಸೆ ಸಂಪಣದಿಂದ ದೋಸೆ ಹಾಕಿ ನೋಡೋಣ ಯಾವ ರೀತಿಯಾಗಿ ದೋಸೆ ಸಿದ್ಧವಾಗುತ್ತೆ ಅಂತ. ಈಗ ದೋಸೆನ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಕಾವಲಿನ ಬಿಸಿ ಮಾಡ್ಕೊಂಡಿದ್ದೇವೆ. ಬಿಸಿಯಾದಂಥ ಕಾವಲಿ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಬಟ್ಟೆಯಿಂದ ಹೊರಸಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಕಾವೆಲ್ಲ ಕಡೆಗೂ ಈಕ್ವಲ್ ಆಗಿ ಸ್ಪ್ರೆಡ್ ಆಗುತ್ತೆ, ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಕಾವಲಿ ಮೇಲೆ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಇನ್ಸ್ಟೆಂಟ್ ದೋಸೆ ಆದರೂ ಸಹ ಎಷ್ಟು ಚೆನ್ನಾಗಿ ನೀಟಾಗಿ ಶೇಪ್ ಬಂದಿದೆ ದೋಸೆ ಅಂತ. ಈಗ ಮೇಲ್ಮೈ ಹಸಿ ಇರೋದ್ರಿಂದ ಸ್ವಲ್ಪ ಬಿಸಿಯಾಗಿ ಹಸಿಯೆಲ್ಲ ಹೋಗಬೇಕು. ತದನಂತರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಬೇಕಾಗತ್ತೆ. ನಾವು ತಯಾರು ಮಾಡ್ತಕ್ಕಂಥ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿರುತ್ತೆ. ಹಾಗೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ನೋಡ್ತಾ ಇರ್ಬೋದು, ದೋಸೆ ಒಂದು ಕಡೆ 1 ನಿಮಿಷಗಳ ಕಾಲ ನೀಟಾಗಿ ಬೇಯಿಸಾಯಿತು. ಅಂದರೆ ನೀವು ದೋಸೆ ಹಾಕಬೇಕಾದ್ರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ದೋಸೆ ಹಾಕಬೇಕು. ದೋಸೆ ಹಾಕಾದ ನಂತರ ಸ್ವಲ್ಪ ಫ್ಲೇಮನ್ನು ಮೀಡಿಯಮ್ ಅಥವಾ ಹೈಗೆ ಹೆಚ್ಚಿಸ್ಕೊಂಡು ದೋಸೆನ ಬೇಯಿಸ್ಕೋಬೇಕಾಗತ್ತೆ. ಈಗ ಬೆಂದಂಥ ದೋಸೆನ ಮತ್ತೊಂದು ಕಡೆ ತಿರುಗಿಸ್ಕೊಳ್ಳೋಣ. ಒಂದು ಕಡೆ ದೋಸೆ ಎಷ್ಟು ಸೊಗಸಾಗಿ ಬಂದಿದೆ ಅಂತ, ಖಂಡಿತ ಒಳ್ಳೆ ಟೆಕ್ಸ್ಚರ್ ಇದೆ. ಎರಡು ಕಡೆ ದೋಸೆ ಬೆಂದಾದ ನಂತರ ತಿನ್ನೋದಕ್ಕೆ ಬಿಸಿನಲ್ಲೇ ಬಹಳ ರುಚಿ ಇರುತ್ತೆ. ಮತ್ತೊಂದು ಕಡೆನೂ ಸರಿಸುಮಾರು ಒಂದು ನಿಮಿಷಗಳ ಕಾಲ ದೋಸೆನ ಬೇಯಿಸ್ಕೋಬೇಕು. ಈಗ ಬೆಂದಂಥ ದೋಸೆನ ಹೊರತೆಗೆಯೋಣ ಕಾವಲಿಯಿಂದ. ನೋಡ್ತಾ ಇದ್ದೀರಲ್ಲ, ಮತ್ತೊಂದು ಕಡೆನೂ ಬಹಳ ಚೆನ್ನಾಗಿ ಬೆಂದಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಬನ್ನಿ ಈಗ ಕಾವಲಿಯಿಂದ ಹೊರತೆಗೆಯೋಣ. ನೋಡಿದ್ರ ಬಿಸಿ ಬಿಸಿಯಾಗಿ ದೋಸೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಬೆಂದಂಥ ಬೇಳೆಕಾಳು ಹಾಗೆ ರಾಗಿ ಹಿಟ್ಟನ್ನು ಉಪಯೋಗಿಸಿ ತಯಾರು ಮಾಡಿರ್ತಕ್ಕಂಥ ರುಚಿಕರವಾದ ಆರೋಗ್ಯಕರವಾದ ದೋಸೆ ಇದು. ಹಾಗಿದ್ರೆ ಬನ್ನಿ ಇನ್ನೂ ಒಂದು 4 ದೋಸೆ ಸಿದ್ಧ ಮಾಡ್ಕೊಳ್ಳೋಣ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಬೇಳೆಕಾಳು ಹಾಗೆ ರಾಗಿ ಹಿಟ್ಟನ್ನು ಉಪಯೋಗಿಸಿ ದೋಸೆನ ಸಿದ್ಧ ಮಾಡ್ಬೋದು ಅಂತ. ಖಂಡಿತ ಇನ್ಸ್ಟೆಂಟ್ ದೋಸೆ ಆದರೂ ಸಹ ರುಚಿನಲ್ಲಿ ಏನೂ ಕಡಿಮೆ ಇರೋದಿಲ್ಲ. ಮೊದಲೇ ಹೇಳಿದಾಗೆ ಬೇಳೆಕಾಳು ಹಾಗೆ ರಾಗಿ ಹಿಟ್ಟನ್ನು ಉಪಯೋಗಿಸಿರೋದ್ರಿಂದ ಆರೋಗ್ಯಕ್ಕೂ ಬಹಳ ಉತ್ತಮವಾದಂಥ ದೋಸೆ ಅಂತ ಹೇಳ್ತೀನಿ. ಖಂಡಿತ ನೀವು ಒಮ್ಮೆ ಈ ರೀತಿಯಾದಂಥ ದೋಸೆನ ನಿಮ್ಮ ಮನೆಗಳಲ್ಲಿ ಮಾಡಿ ನೋಡಿ, ರುಚಿ ಏನು ಅಂತ ನಿಮಗೆ ತಿಳಿಯುತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಈ ಸಿಂಪಲ್ Dosa recipe ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.